ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಾಗೆ ಹಿಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಹಿಸ್ಟ್ರಿ ಡಿಪಾರ್ಟ್ಮೆಂಟಿಂದ ನಮ್ಮ
ಪಾತ್ರ ಬಹಳ ಮುಖ್ಯವಾಗಿದೆ. ಹಗಲು ರಾತ್ರಿ ಎನ್ನದೇ ಶ್ರಮಿಸಿದ್ದಾರೆ. Thank you sir, thank you very much.
Ravi sir ಆಗಿದೆ, ನಿನ್ನೆ ನಿನ್ನೆ ಆಯ್ತು.
ಗೊತ್ತಿರಲ್ಲ ಅವ್ರಿಗೆ, ಅಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈಗ ನಾವು ಮೊಟ್ಟ ಮೊದಲದಾಗಿ ನಾವೆಲ್ಲ ಸೇರ್ಕೊಂಡು ಮಾಡಬೇಕಾಗಿರೋ ಕೆಲಸ ಅಂದ್ರೆ ಸಂಶೋಧನೆಗಳನ್ನ ಮಾಡಬೇಕು. ಯಾವ ವಿಚಾರವಾಗಿ ಕೆಂಪೇಗೌಡರ ಅಸ್ತಿತ್ವ, ಅವರ ಕೊಡುಗೆಗಳು, ಅವರು ಯಾವ ರೀತಿ ಜನಪರರ ಸೇವೆಗಳನ್ನ ಮಾಡಿದ್ದಾರೆ, ಅವರಿಂದ ನಮ್ಗೆಲ್ಲ ಏನ್ ತಿಳಿತಾ ಇದೆ. ಮೊಟ್ಟ ಮೊದಲದಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರು, ಗಾಂಧಿವಾದಿಗಳು, ಗೌರವಾನ್ವಿತರು, ನಮಗೆಲ್ಲ ಮಾದರಿಯಾಗಿರ್ತಕ್ಕಂಥ ಮನೆ ಮನೆ ಮಾದೇಗೌಡರು, ಶ್ರೀಮಾನ್ ಮಾದೇಗೌಡರಿಗೆ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಮೊದಲ ದಿನದಿಂದ ಆ ಒಂದು ಇಂಟಗ್ರೇಷನ್ ಇದೆಯಲ್ಲ, that integrated study ಅಂತ ನಾವೇನ್ ಹೇಳ್ತೀವಿ, ಇದಾಗಬೇಕು. ಇನ್ನೂ ಹೆಚ್ಚೆಚ್ಚು ವಿಭಾಗಗಳು ಇದ್ರ ಇದರೊಂದಿಗೆ ಸೇರ್ಕೋಬೇಕು. Not only arts faculty, science ಇರಬೇಕು, ಕಾಮರ್ಸ್ ಇರಬೇಕು, ಎಂ ಬಿ ಎನೂ ಇರಬೇಕು, ಎಲ್ಲ ಫ್ಯಾಕಲ್ಟಿ, ಎಜುಕೇಶನ್ ಫ್ಯಾಕಲ್ಟಿ ಸೇರ್ಕೊಂಡು ಬಹುಶಃ ಈ ತರ ಮಾಡಿದಾಗಲೇ ಈ ತರ ಒಂದು ಒಳ್ಳೆಯ ಪ್ರಭಾವ ಬೀರ್ಲಿಕ್ಕೆ ಸಾಧ್ಯ, ಪರಿಣಾಮ ಕೊಡ್ಲಿಕ್ಕೆ ಸಾಧ್ಯ. ಸೊ ಈ ಕೆಲಸನ ಇವತ್ತು ಈ ಅಧ್ಯಯನ ಸಂಸ್ಥೆ ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನ ಶಾಶ್ವತವಾಗಿ ಅಂಬೇಡ್ಕರ್ ಪೀಠ, ಸಾರಿ, ಕೆಂಪೇಗೌಡ ಪೀಠ ಏನಿದೆ ಅದು ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ಸಂಪೂರ್ಣ ರೀತಿಯಲ್ಲಿ ಬರಲಿ. ಅದಕ್ಕೆ ಏನೇನು ಬೇಕು ಆಡಳಿತವಾಗಿ ನಮ್ಮ ಸಹಕಾರ ಖಂಡಿತ ಇರ್ತದೆ. ಇದೆಲ್ಲದಕ್ಕೂ ಕಾರಣ ಮುಖ್ಯವಾಗಿ ನೆನೆಸ್ಕೊಳ್ಬೇಕು ಅಂತಂದ್ರೆ ನಮ್ಮ ಸನ್ಮಾನ್ಯ ಕುಲಪತಿಗಳು, ಗೌರವಾನ್ವಿತ ಕುಲಪತಿಗಳು ಶ್ರೀ ಶರಣಪ್ಪ ವಿ ಹಲಸೆ ಅವ್ರನ್ನ ಇವತ್ತು ನಾವೆಲ್ಲ ನೆನೆಸ್ಕೊಳ್ಳೇಬೇಕು. ಇವತ್ತು ಅನು ಅನುಪಸ್ಥಿತಿಯಲ್ಲಿ ಕೂಡ ಅವ್ರಿಗೆ ನನ್ನ ನೆನಪು ಬರ್ತಾನೆ ಇದೆ, ಈ ವೇದಿಕೆ ಮೇಲೆ ಇದ್ದಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ. ಆದ್ರೆ ಕಾರ್ಯದ ಒತ್ತಡದಿಂದ ಅವರು ಇವತ್ತು ನಮ್ಮ ಜೊತೆ ಇಲ್ಲ, ಬಹಳಷ್ಟು ಬ್ಯುಸಿಯಾಗಿರ್ತಾರೆ. ಆದ್ರೂ ಕೂಡ ಅವರು ತಮ್ಮ ವಿಶಸ್ನ ತಮಗೆ ತಲುಪಿಸಿದ್ದಾರೆ.
ಯಾವಾಗಲೂ ಕೂಡ ಅವರ ಸಹಕಾರ ಕೂಡ ತಮಗಿರ್ತದೆ. ಇವತ್ತು ನಾವೇನು ಶರಣಪ್ಪ ಸರ್ನ ನಾವು ಯಾಕೆ ನೆನೆಸ್ಕೊಳ್ಬೇಕು ಅಂತಂದ್ರೆ, ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಅದು ಅಕಾಡೆಮಿಕ್ ಓರಿಯೆಂಟೆಡ್ ಇದ್ರೆ ಅವರು ಯಾವುದಕ್ಕೂ ಹಿಂದೆ ಬರೋದಿಲ್ಲ. ದುಡ್ಡು ಕಾಸಿನ ನೆರವು ಕೊಡೋದಷ್ಟೇ ಅಲ್ಲ ಸರ್, ಅವರು ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು. ಅದರಲ್ಲೂ ಮೊನ್ನೆ ನಡೆದಂಥ ಈ ಅಧ್ಯಯನ ಮತ್ತು ವಿಸ್ತರಣಾ ಕೇಂದ್ರದ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಜಗದ್ಗುರುಗಳಾದಂಥ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮಿಗಳು ಬರ್ತಾರೆ ಅಂದಾಗ ನಮಗೆ ಗುರುಗಳು ದೇವರಿಗಿನ್ನ ಹೆಚ್ಚು, ಅವ್ರ ಮೂಲಕ ನಾವು ದೇವರನ್ನ ತಲುಪಕ್ಕೆ ಸಾಧ್ಯ. ಹಾಗಾಗಿ ಅವರೊಬ್ಬರೇ ವೇದಿಕೆ ಮೇಲೆ ರಾರಾಜಿಸಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ನಿರೂಪಿಸಿದ್ರು. ಆ ಹೆಗ್ಗಳಿಕೆ ನಮ್ಮ ಸನ್ಮಾನ್ಯ ಕುಲಪತಿಗಳಾದ ಶ್ರೀ ಶರಣಪ್ಪ ವಿ ಎಲ್ ಸಿ ಅವರಿಗೆ ಸಲ್ಲಬೇಕು. ಸೊ ಈ ಸಮಾರಂಭದಲ್ಲಿ ಅವರ ಒಂದು ಸಹಕಾರ, ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಇದೆ. ಅವರ ಒಂದು ನೇತೃತ್ವದಲ್ಲಿ ಖಂಡಿತವಾಗಿ ಈ ಕೆಂಪೇಗೌಡ ಅಧ್ಯಯನ ಪೀಠವನ್ನು ನಾವು ಇನ್ನೂ ಉನ್ನತ ಮಟ್ಟಕ್ಕೆ ಏರಿಸಲಿಕ್ಕೆ ಪ್ರಯತ್ನ ಪಡ್ತೀವಿ. ಅಫಿಷಿಯಲ್ ಸ್ಟ್ಯಾಚ್ಯೂಟ್ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ. ಹಾಗೇನೆ ಸದ್ಯದಲ್ಲಿ ನಾವು ಅಕಾಡೆಮಿಕ್ ಪ್ರೋಗ್ರಾಮ್ ಆಗಿ ಇದನ್ನ ಮಾಡ್ಕೊಳ್ತಾ ಇದನ್ನ ಸ್ಟ್ಯಾಚ್ಯೂಟೇ ಮಾಡ್ಬಿಡೋಣ ಅನ್ನೋ ಒಂದು ಹಂತದಲ್ಲಿ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಇದು ಕೂಡ ಯಶಸ್ವಿ ಆಗುತ್ತೆ ನಿಮ್ಮೆಲ್ಲರ ಸಹಕಾರದಿಂದ ಅಂತ ಅನ್ಕೊಂಡಿದ್ದೀವಿ. ಹಾಗೆ ಇವತ್ತು ನಾನು ಏನ್ ಅನ್ಕೊಳ್ತೀನಿ, ಈ ಕೆಂಪೇಗೌಡ ಅಧ್ಯಯನ ಮತ್ತು ವಿಸ್ತರಣಾ ಕೇಂದ್ರದಿಂದ ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳಾಗಬೇಕು. ಈಗ ಏನ್ ಕೆಲಸಗಳಾಗಿದೆ ಒಂದೇ ದಿನದಲ್ಲಿ ನೋಡಿ ನೀವು ಎಷ್ಟು ಪ್ರಶಂಸೆ ಅಭಿಮಾನಿಗಳನ್ನ ಗಳಿಸ್ಬಿಟ್ಟಿದ್ದೀರಾ. ಈ ರಾಜ್ಯದಾದ್ಯಂತ ಇಂದ ಎಲ್ಲೋ ಎಷ್ಟು ಜನ ನಮ್ಗೆ ರಿಸೋರ್ಸ್ ಪರ್ಸನ್, ಬೇರೆ ಬೇರೆ ಕಾಲೇಜಿನ ಪ್ರಾಂಶುಪಾಲರಿದ್ದಾರೆ, ಉಪನ್ಯಾಸಕರಿದ್ದಾರೆ, ಬೇರೆ ಬೇರೆ ಆಹ್ವಾನಿತರಿದ್ದಾರೆ, ಈ ರಿಸರ್ಚ್ ಸ್ಟೂಡೆಂಟ್ಸ್ ಇದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಇವತ್ತು ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕೆಂದ್ರೆ ನಿಮ್ಮಂದನೇ ಈ ಒಂದು ಇಂಥ ಕಾರ್ಯಕ್ರಮಗಳು ಸುಸೂತ್ರವಾಗಿ ಯಶಸ್ವಿ ಆಗ್ತಕ್ಕಂಥದ್ದು. ನಾವೆಲ್ಲ ಸುಮ್ಮನೆ ಇಲ್ಲಿ ಮಾತಾಡ್ತಿದೀವಿ, ಆದ್ರೆ ನೀವು ಇದನ್ನ ಮಲ್ಟಿಪ್ಲೈ ಮಾಡ್ತೀರಾ ಈ ವಿಷಯಗಳನ್ನ. ಈ ವಿಚಾರ ಸಂಕಿರಣ ಅಂದ್ರೆ ಡಿಸಮಿನೇಷನ್ ಆಫ್ ಇನ್ಫಾರ್ಮೇಶನ್ ಅಂತ ಕರಿತೀವಿ. ಇರ್ತಕ್ಕಂಥ ಮಾಹಿತಿಯನ್ನ ಎಲ್ಲರಿಗೂ ತಲುಪಿಸ್ಬೇಕು. ನಾವ್ ನಾವೇ ಮಾತಾಡ್ಕೊಂಡು ನಾವು ನಾಲ್ಕು ಜನ ಕೂತ್ಕೊಂಡು ಮಾತಾಡಿದ್ರೆ ಎಲ್ರಿಗೂ ತಲುಪಲ್ಲ. ಇಂಥ ಒಂದು ವಿಶೇಷವಾದ ಅಕಾಡೆಮಿಕ್ ಪ್ರೋಗ್ರಾಮ್ ಆದ್ರೆ ಮಾತ್ರ ಅದಕ್ಕೆ ಒಂದು ಕಳೆ ಬರ್ತದೆ. ಆ ಕೆಲಸವನ್ನ ಇತಿಹಾಸ ವಿಭಾಗದವ್ರು ಇಷ್ಟು ಚೆನ್ನಾಗಿ ಮಾಡ್ತೀರಾ ಅನ್ನೋದು ನಮ್ಗೆಲ್ಲ ಇವತ್ತು ಬಹಳ ಖುಷಿನ ಕೊಟ್ಟಿದೆ. ಇನ್ನು ಮುಂದೆ ವರ್ಷಕ್ಕೆ ಒಂದು ಅಂದ್ರೆ ಯಾರೋ ವರ್ಷಕ್ಕೆ ಎರಡೆರಡು ಸೆಮಿನಾರ್ಗಳನ್ನ ಮಾಡಿ, ಎರಡೆರಡು ರಾಷ್ಟ್ರೀಯ ಒಂದ್ ಮಾಡಿ, ಒಂದು ಇಂಟರ್ನ್ಯಾಷನಲ್ ಯಾಕೆ ಮಾಡಬಾರ್ದು ಮಾಡಿ. ಸಾಕಷ್ಟು ವಿಚಾರಗಳಿವೆ. ಈ ಕೆಂಪೇಗೌಡರು ಅಂದ ತಕ್ಷಣ ನಮ್ಗೆ ಬಹಳ ಅಭಿಮಾನ. ಯಾಕೆ ಅಂದ್ರೆ ನಾನು ಹುಟ್ಟಿ ಬೆಳೆದಿದ್ದು ಬೆಂಗಳೂರಲ್ಲೇ. ಕೆಂಪೇಗೌಡರ ಹೆಸರನ್ನ ಬೆಂಗಳೂರಲ್ಲೇ ಇಟ್ಕೊಂಡು ನಾನು ಚಿಕ್ಕ ವಯಸ್ಸು ಹುಟ್ಟಿದಾಗ ನನಗೆ ಬುದ್ಧಿ ಬಂದಾಗಿಂದ ನನಗೆ ಆ ಹೆಸರು ನನ್ನ ಕಿವಿ ತಟ್ಟಿದೆ. ಸೊ ಹಾಗಾಗಿ ಕೆಂಪೇಗೌಡರೇನು ಸಾಧಾರಣ ವ್ಯಕ್ತಿ ಅಲ್ಲ. ಯಾಕಂದ್ರೆ ನಾವು ಲಾಲ್ಬಾಗ್ ಹೋದ್ರೆ ಅಲ್ಲಿ ಕುತ್ಕೊಂಡು.
ಬೃಹತ್ ಸಮಾವೇಶವನ್ನು ಮಾಡಿದೆ ಮಹದೇಶ್ವರ ಹೆಸರಿನಲ್ಲಿ. ಆಗ ಇದ್ದ ಕೊರತೆ ನನಗೆ.
ಭೂಲೋಕದಲ್ಲಿ ವೈಕುಂಠ ಅಂತ ಏನಾದರೂ ಇದ್ರೆ ಈ ನಾಡಿನ ಹೆಸರಾಂತ ವಕೀಲರಾದಂತಹ ಶ್ರೀ ಎಚ್ ಗಂಗಾಧರ್ ಅವರು, ಅವರು ಶಾಸಕರೂ ಆಗಿದ್ರು. ಇವತ್ತಿನ ಸುತ್ತೂರು ಮಠಕ್ಕೆ ಅವರ ಇಡೀ ಜೀವಿತದಲ್ಲಿ, ಇಡೀ ಭರತಖಂಡದಲ್ಲಿ ಅವ್ರು ಹೇಳ್ತಿದ್ದದ್ದು, ಸುಮಾರು ಏಳ್ನೂರು ವರ್ಷಗಳ ಕಾಲ ಸತತವಾಗಿ ಯಾವುದಾದ್ರೂ ರಾಜವಂಶ ಆಡಳಿತ ನಡೆಸಿದೆ ಅಂದ್ರೆ ಅದು ಗಂಗರು. ಆದರೆ ಅವರನ್ನ ಕಡೆಗಣಿಸಿದ್ದೀರಿ ನೀವೆಲ್ಲ, ಅದರಲ್ಲೂ ಒಕ್ಕಲಿಗರು ನೀವು ಕಡೆಗಣಿಸಿದ್ದೀರಿ ಅಂತ ಹೇಳಿ ನನ್ನ ಮೇಲೂ ಕೂಡ ಆರೋಪ ಮಾಡ್ತಿದ್ರು ಅವರು. ಆದರೆ ಗಂಗರ ಇತಿಹಾಸವನ್ನು ನಾನು ಹೆಚ್ಚು ಓದ್ದವನಲ್ಲ. ಅವ್ರು ಹೇಳಿದಾಗ ನನಗೆ ಹೆಮ್ಮೆ ಆಯಿತು, ಅದು ಬೇರೆ ಮಾತು. ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿಯು ಕೂಡ ನನಗಿತ್ತು. ಆದರೆ ದೈವಿ ಪ್ರೇರಣೆ ಈ ಎರಡು ದಿವಸಗಳಲ್ಲಿ ಆ ಅವಕಾಶ ನನಗೆ ಸಿಕ್ಕಿತ್ತು. ಗಂಗಮನೆತನದ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳ್ಕೊಂಡಂಥದ್ದು. ಎಲ್ಲರೂ ಮಂಡಿಸಿದ ಪ್ರಬಂಧಗಳು ಕೂಡ ಅದು ಎಷ್ಟು ಅದ್ಭುತವಾಗಿತ್ತು ಅಂತಂದ್ರೆ, ಏನ್ ಒಬ್ಬೊಬ್ಬರು ಒಂದೊಂದು ನಾಣ್ಯ ಹೇಗಿತ್ತು, ಕಲೆ ಹೇಗಿತ್ತು, ಸಾಹಿತ್ಯ ಹೇಗಿತ್ತು, ವಾಸ್ತುಶಿಲ್ಪ, ಹೀಗೆ ಪ್ರತಿ ವಿಷಯಗಳಲ್ಲೂ ಕೂಡ, ಆಡಳಿತದಲ್ಲೂ ಕೂಡ, ಸಮಾಜ ಸುಧಾರಣೆ ಬಗ್ಗೆ ಕೂಡ ಎಷ್ಟೊಂದು ಕಾಳಜಿಯನ್ನು ಇಟ್ಕೊಂಡು ಕೆಲಸ ಮಾಡಿದ್ರು ಅನ್ನೋದನ್ನು ಹೇಳ್ತಾ ಇರುವಾಗಲೇ ಇವತ್ತಿನ ಕೆ ಆರ್ ಎಸ್ ಕಟ್ಟಿದ್ದಾರೆ ಅಂತಂದ್ರೆ ಅದಕ್ಕೆ ಮೂಲ ವಿನ್ಯಾಸ ಮಾಡಿದವರು ಗಂಗರಸರು ಅನ್ನುವುದನ್ನ ನಮ್ಮ ಚಿಕ್ಕರಂಗೇಗೌಡರು ಹೇಳಿದಂತ ಮಾತು. ಹಾಗೆ ನೀರಾವರಿ ವ್ಯವಸ್ಥೆ ಇಡೀ ರಾಜ್ಯದಲ್ಲಿ ಮೂಲ ಸ್ಫೂರ್ತಿ,
ಮೂಲ ಸ್ಫೂರ್ತಿ, ಸ್ಫೂರ್ತಿ ವಿನ್ಯಾಸ ಬೇರೆ.
ಮೂಲ ಸ್ಫೂರ್ತಿ. ಅದೇ ರೀತಿ ನೂರಾರು ಕೆರೆಗಳು, ಒಂದು ಕೆರೆಯಿಂದ ಮತ್ತೊಂದು ಕೆರೆಗೆ, ಒಂದು ಕೆರೆ ತುಂಬಿದ ಮೇಲೆ ಮತ್ತೊಂದು ಕೆರೆಗೆ. ಇವತ್ತೇನಾದ್ರೂ ನಾಡು ಸಮೃದ್ಧಿಯಾಗಿದೆ ಈ ಕರ್ನಾಟಕದ ಈ ಭಾಗ ಅಂತ ಅನ್ನೋದಾದ್ರೆ ಅದಕ್ಕೆ ಮೊಟ್ಟ ಮೊದಲು ಅಡಿಪಾಯ ಹಾಕಿದವರು ಗಂಗರಸರು. ಇದನ್ನ ಕೇಳಿ ನಾವೆಲ್ಲ ಹೆಮ್ಮೆ ಪಡಬೇಕಲ್ವಾ? ಇದೇ ರೀತಿ ಪ್ರತಿಯೊಂದು ವಿಚಾರಗಳಲ್ಲೂ ಈಗ ನೋಡಿ, ಇವತ್ತು ನೆನೆಸೋದು ಪ್ರಸ್ತುತವಾಗಿ ನಾನು ಇನ್ನು ಎಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ. ನನಗೆ ಸಂತೋಷ ಆದಿದ್ದು ಅಂತಂದ್ರೆ ಆವತ್ತಿನ ಗಂಗರಸರ ಜಂಬೂ ಸವಾರಿ, ಇವತ್ತಿನ ಜಂಬೂ ಸವಾರಿ, ಎರಡು ಆನೆಗಳನ್ನು ಕೂಡ ಚಿತ್ರ ಸಹಿತ ತೋರಿಸಿದ್ರು ನಮ್ಮ ಚಿಕ್ಕಿಯವರು. ಅವ್ರು ಶಶಿಧರ್ ಚಿಕ್ಕಿ ಅಂತಾರೆ, ಅವ್ರು ದೊಡ್ಡವರೇ ಆಗ್ಬಿಟ್ರು ಈಗ ಈ ಕಾರ್ಯಕ್ರಮದಿಂದ. ಎರಡು ಆನೆಗಳನ್ನು ತೋರಿಸಿದ್ರು. ಅಲ್ಲಿ ಇಡೀ ಆನೆ, ರಾಜರು, ಮಾವುತ ಎಲ್ರಿಗೂ ಕೂಡ ರಕ್ಷಾ ಕವಚ ಉಕ್ಕಿದ್ದೆ. ಆದ್ರೆ ಇವತ್ತು ಬಣ್ಣ ಬಳಿತಾರೆ ಅಷ್ಟೇ ಆನೆ ಮುಂದೆ. ಆದ್ರೆ ಅವತ್ತು ಈ ಎಲ್ಲ ವಿಚಾರಗಳನ್ನ ಇವತ್ತು ನಾನು ತಿಳ್ಕೊಂಡೆ ಅಷ್ಟೇ ಅಲ್ಲ, ನಾನೀಗ ಅವ್ರಿಗೆ ಹೇಳಿದ್ದೆ, ನಾನು ಪ್ರಬಂಧನ ಮಾಡಿಕೊಡಿ ನೀವು, ಇನ್ನೊಂದು ತಿಂಗಳಲ್ಲಿ ದಸರಾ ನಡೀತಾ ಇದೆ ಇಲ್ಲಿ, ನನ್ನನ್ನು ಸೇರಿ ಬಹಳ ಜನಕ್ಕೆ ಲಕ್ಷಾಂತರ ಮಂದಿಗೆ ಇರುವ ಅಭಿಪ್ರಾಯ ಇವತ್ತಿನ ಜಂಬೂ ಸವಾರಿ ವಿಶ್ವವಿಖ್ಯಾತ ಜಂಬೂ ಸವಾರಿಯಿಂದ ಮೈಸೂರು ಇಡೀ ಜಗತ್ತಿಗೆ ಪರಿಚಯ ಆಗಿರ್ತಕ್ಕಂಥದ್ದು. ಅದು ಬಂದಿದ್ದು ನಾವು ವಿಜಯನಗರದಿಂದ ಬಳುವಳಿಯಾಗಿ ತಂದ್ಕೊಂಡಿದ್ದೇವೆ ಅಂತ ತಿಳ್ಕೊಂಡಿದ್ದದ್ದು ಎಲ್ಲರೂ, ನಾನು ಕೂಡ. ಆದ್ರೆ ವಿಜಯನಗರಕ್ಕೆ ಹೋದದ್ದೇ ಗಂಗರಸರಿಂದ. ಆ ಸತ್ಯವನ್ನ ಇವತ್ತು ಈ ಸಂಕೀರ್ಣದಲ್ಲಿ ತಿಳ್ಕೊಂಡಿದ್ದೇವೆ. ಇದನ್ನ ಇಡೀ ಜಗತ್ತಿಗೆ ತಿಳಿಸ್ತಕ್ಕಂಥ ಕರ್ತವ್ಯ ನಿಮ್ಮ ನಮ್ಮೆಲ್ಲರಿಗೂ ಕೂಡ. ಅದರಿಂದ ನಾನು ಪ್ರಾರ್ಥನೆ ಮಾಡಿದ್ದೇನೆ, ನೀವು ಒಂದು ಪ್ರಬಂಧನ ಮಾಡಿಕೊಡಿ ಚಿತ್ರ ಸಮೇತ. ಏನ್ ಇವತ್ತಿನ ಪ್ರದರ್ಶನ ಮಾಡಿದ್ರು ಅದೆಲ್ಲ ಕೂಡ ಹೋಗ್ಬೇಕು, ಜನರಿಗೆ ಗೊತ್ತಾಗ್ಬೇಕು ನಮ್ಮ ಪೂರ್ವಿಕರು ಹೇಗೆ ಬಾಳಿದ್ರು, ಅದನ್ನ ನಾವು ಮನವರಿಕೆ ಮಾಡ್ತಕ್ಕಂಥ ಅವಕಾಶ ಈ ಸಂಕೀರ್ಣದಿಂದ ನಮಗೆ ದೊರೆತಕ್ಕದಕ್ಕಾಗಿ ಎಲ್ರಿಗೂ ಅಭಿನಂದನೆ ಸಲ್ಲಿಸಿ ಅವಕಾಶ ಕೊಡುತ್ತೆ.